ಗುರುಗಳಾದ ಶ್ರೀ ವಿಧುಶೇಖರ ಭಾರತೀ ತೀರ್ಥ ಸ್ವಾಮಿಗಳು JAMKHANDIಗೆ ಆಗಮಿಸಲಿದ್ದು, ಸಾಯಂಕಾಲ 6 ಗಂಟೆಗೆ ಭವ್ಯ ಮೆರವಣಿಗೆಯೊಂದಿಗೆ JAMKHANDI ನಗರಕ್ಕೆ ಆಗಮಿಸಿ ಹೊಕ್ಕಳಬಾವಿ ಮೈದಾನದಲ್ಲಿ ಉಪನ್ಯಾಸ ಕಾರ್ಯಕ್ರಮ ಹಾಗೂ ಸಮಸ್ತ ಎಲ್ಲ JAMKHANDI ಮಹಾ ಭಕ್ತರಿಗೆ ಅವರ ಅನುಗ್ರಹ ಸಂದೇಶವನ್ನು ನೀಡಲಿದ್ದಾರೆ. ಹಾಗೂ ನಾಳೆ ಬೆಳಿಗ್ಗೆ ಅಂದರೆ ದಿನಾಂಕ 10ನೇ ತಾರೀಕು ಸೋಮವಾರ ಬೆಳಿಗ್ಗೆ ಕುಂಭಾಭಿಷೇಕದೊಂದಿಗೆ ಶ್ರೀ ಶಂಕರ ಮಠದ ಉದ್ಘಾಟನಾ ಸಮಾರಂಭ ಮತ್ತು ಎಲ್ಲರಿಗೂ ಫಲಮಂತ್ರಾಕ್ಷತೆಯನ್ನು ಶ್ರೀಗಳವರು ನೀಡಲಿದ್ದಾರೆ ಎಂದು ಆದೇಶಿಸಿದ್ದಾರೆ. ಆ ಪ್ರಕಾರ ಸಮಸ್ತ JAMKHANDI ನಗರದ ಎಲ್ಲ ಬಾಂಧವರು ಬಂದು ಈ ಒಂದು ಕಾರ್ಯಕ್ರಮದ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ತಮ್ಮ ಭಕ್ತರಲ್ಲಿ ನಾನು ವಿನಂತಿ ಪೂರ್ವಕವಾಗಿ ಪ್ರಾರ್ಥಿಸುತ್ತೇನೆ.
ಹೋಗಲ್ಲ, ಬತ್ ನೋಡ್ ಲೈವ್.